ನಮಸ್ಕಾರ ವೀಕ್ಷಕರ, Mendu News Network ಸ್ವಾಗತ. ನಾನು ನಿಮ್ಮ ನಿಶಾಂತ್ ಗೌಡ. ವೀಕ್ಷಕರ, ನೀವು ಏನೇ ಸಾಧನೆ ಮಾಡಬೇಕು ಅಂದರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತಾರೆ. ಅಂತ ಗುರಿನ ಸಾಧಿಸಿದಂಥ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ವೀಕ್ಷಕರೇ, ಇವರು ಮೂಲತಃ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯವರು ಆಗಿ ಇವರು ವಾಸವಿರ್ತಾರೆ. ಇವರ ನಾಮಧೇಯ ಮಹೇಶ್ವರ ರೆಡ್ಡಿ. ಇವರು ಚಿಕ್ಕ ವಯಸ್ಸಿನಲ್ಲೇ ಅತಿ ದೊಡ್ಡ ಸಾಧನೆಯನ್ನು ಮಾಡಿರ್ತಾರೆ ವೀಕ್ಷಕರೇ. ಅದು ಏನು ಅಂತೀರಾ? ಇವರು ಟೂ ತೌಸಂಡ್ ಏಯ್ಟೀನ್ ಬ್ಯಾಚಿನಲ್ಲಿ I P S ಹುದ್ದೆಗೆ ಕಾಲಿಟ್ಟು I P S ಮುಗಿಸಿ ಆಂಧ್ರ ಪ್ರದೇಶದ ಹಲವಾರು ಜಿಲ್ಲೆಗಳಲ್ಲಿ ಇವರು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ನೀವು ಕೆಲವು ತಿಂಗಳ ಹಿಂದೆ, ಅಂದರೆ ಮೂರ್ನಾಲ್ಕು ತಿಂಗಳ ಹಿಂದೆ ನೀವು ಹೋದರೆ ಆಂಧ್ರ ಪ್ರದೇಶದಲ್ಲಿ ಎಲೆಕ್ಷನ್ ಇತ್ತು. ಆ ಎಲೆಕ್ಷನ್ನಲ್ಲಿ ಗೆದ್ದಂತಹ ಚಂದ್ರಬಾಬು ನಾಯ್ಡು ಅವರು ಸಿ ಎಂ ಆಗಿ ನೇಮಕ ಆಗ್ತಾರೆ. ಅವರು ಸಿ ಎಂ ಆದ ತಕ್ಷಣ ಇವರನ್ನ ಆಂಧ್ರ ಪ್ರದೇಶದ ಶ್ರೀಕಾಕುಲಂ ಜಿಲ್ಲೆಗೆ ಎಸ್ ಪಿ ಆಗಿ ನೇಮಕ ಮಾಡ್ತಾರೆ. ವೀಕ್ಷಕರೇ, ಈ ಶ್ರೀಕಾಕುಲಂ ಎನ್ನುವ ಜಿಲ್ಲೆ ಒಡಿಶಾ ಗಡಿ ಭಾಗ. ಈ ಗಡಿ ಭಾಗ ಹೇಗಿರುತ್ತೆ ಅಂದ್ರೆ, ನಾವು ನಮ್ಮ ಕರ್ನಾಟಕಕ್ಕೆ ಮತ್ತು ಕೇರಳಗೆ ಹೇಗೆ ಗಡಿ ಭಾಗ ಇದೆಯೋ ಅದೇ ತರಹ ಆಂಧ್ರ ಪ್ರದೇಶದ ಶ್ರೀಕಾಕುಲಂ ಮತ್ತು ಒಡಿಶಾಗೆ ಗಡಿ ಭಾಗ ಇರುತ್ತೆ. ಅಲ್ಲಿ ಆ ಗಡಿ ಭಾಗದಲ್ಲಿ ಜಾಸ್ತಿ ಬುಡಕಟ್ಟು ಜನಾಂಗದವರು ಇರ್ತಾರೆ ವೀಕ್ಷಕರೇ. ಆದರೆ ಅಲ್ಲೇನು ಈ ಒಡಿಶಾ ಗಡಿ ಭಾಗ ಇರೋದ್ರಿಂದ ಅಲ್ಲಿನ ನಕ್ಸಲೇಟ್ಸ್ಗಳಾಗಿರ್ಬೋದು ಅಥವಾ ಮತ್ತು ಅಲ್ಲಿನ ಜನರಾಗಿರ್ಬೋದು, ಏನು ಈ ಗಾಂಜಾ ಸಪ್ಲೈ, ಅಕ್ರಮವಾಗಿ ಗಾಂಜಾ ಸಪ್ಲೈಗಳು ತುಂಬಾನೇ ಜಾಸ್ತಿ ನಡೀತಾ ಇರ್ತದೆ. ಅದನ್ನ ನಿಲ್ಸೋಕ್ಕೋಸ್ಕರ ಇವರನ್ನ ಅಲ್ಲಿಗೆ ಎಸ್ ಪಿ ಆಗಿ ನೇಮಕ ಮಾಡ್ತಾರೆ. ಇವರು ಮೀಡಿಯಾದಲ್ಲಿ ಒಂದು ಹೇಳಿರ್ತಾರೆ ವೀಕ್ಷಕರೇ, ಏನಂದ್ರೆ ಮಹಿಳೆಯರಿಗೆ ತೊಂದರೆ ಕೊಡೋರ್ನ, ಮಹಿಳೆಯರಿಗೆ ಮತ್ತೊಂದು ಮಾಡಿದವ್ರನ್ನ, ಅಥವಾ ಗಾಂಜಾ ಸಪ್ಲೈ ಆಗಿರ್ಬೋದು, ಈ ಗಾಂಜಾ ವಿಚಾರಕ್ಕೆ, ಅಫೀಮ್ ಗಾಂಜಾ ಈ ವಿಚಾರಕ್ಕೆ ಬಂದರೆ ನಾನು ಕ್ರಮ ತಗೊಂಡೇ ತಗೊಂತೀನಿ, ಅದು ಯಾರೇ ಆಗಿರ್ಬೋದು, ಅವ್ರು ಎಲ್ಲೇ ಇರ್ಬೋದು, ನಾನು ಅವ್ರನ್ನ ಹಿಡಿದ್ಬಿಟ್ಟು ನಾನು ಅವ್ರನ್ನ ಆಕ್ಷನ್ ತಗೊಂಡೇ ತಗೊಂತೀನಿ ಅವ್ರ ಮೇಲೆ ಅಂದ್ಬಿಟ್ಟು ಮಾಧ್ಯಮಗಳಿಗೆ ಇವರು ಆಂಧ್ರ ಪ್ರದೇಶದಲ್ಲಿ ತಿಳಿಸಿದ್ದಾರೆ ವೀಕ್ಷಕರೇ. ನೀವು ಕೆಲವು ದಿನಗಳ ಹಿಂದೆ ನೋಡ್ಬೋದು, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಇವರು ಎಷ್ಟು ಫೇಮಸ್ ಆಗಿದ್ದಾರೆ ಅಂದರೆ, ಇವರ ವಯಸ್ಸು ಕೇವಲ ಮೂವತ್ತ್ಮೂರು ವರ್ಷ ವೀಕ್ಷಕರೇ. ಮೂವತ್ತ್ಮೂರು ವರ್ಷಕ್ಕೆ ಇವರು ಎಸ್ ಪಿ ಆಗಬೇಕು ಅಂದರೆ ಇವರು ಎಷ್ಟು ಕಷ್ಟಪಟ್ಟಿರ್ಬೋದು, ಎಷ್ಟು ಶ್ರಮ ಹಾಕಿರ್ಬೋದು. ಅದಕ್ಕೆ ನಾನು ಹೇಳಿದ್ದು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಇಂಥ ಗುರಿನ ಸಾಧಿಸಲು ಹಿಂದೆಗಡೆ ಇರುವಂಥ ಗುರುಗಳು ಎಷ್ಟು ಅವರ ಶ್ರಮ ಎಲ್ಲ ಇವ್ರಿಗೆ ತಲುಪಿಸಿರ್ತಾರೆ ವೀಕ್ಷಕರ. ವೀಕ್ಷಕರ, ಇನ್ನು ಈ ದಕ್ಷಿಣ ಭಾರತಕ್ಕೆ ಬಂದರೆ ಇಷ್ಟು ಕಿರಿಯ ವಯಸ್ಸಲ್ಲೇ ಯಾರು I P S ಆಗಿಲ್ಲ, ಎಸ್ ಪಿನೂ ಆಗಿಲ್ಲ. ಅಂತ ಶ್ರಮಪಟ್ಟು ಇವರು ಎಸ್ ಪಿ ಆಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಮಾಡಿರೋಂಥ ಕೆಲಸ ಮುಂದೆ ಬರುವಂಥ ಯುವಕರಿಗೆ ಮಾದರಿಯಾಗಬೇಕು. ಇವರು ಮಾಡಿದ್ದಂಥ ಕೆಲಸಕ್ಕೆ ನಮ್ಮ ಚಾನೆಲ್ ವತಿಯಿಂದ ಇವರಿಗೊಂದು ದೊಡ್ಡ ಸಲಾಂ. ಅಲ್ಲಿವರೆಗೂ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.